ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾವು ದ್ವಿತೀಯ PUC ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಹೊಸ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಇವತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಅಂಗವಾಗಿ ಹೊಸದಾಗಿರುವಂಥ ಒಂದು ಮಾಡಿಫೈ ಮಾಡಿ ನಾವೊಂದು ಪ್ರಶ್ನೆಯನ್ನು ಪತ್ರಿಕೆಯನ್ನು ರೆಡಿ ಮಾಡಿದ್ದೀನಿ. ಇದು ನಿಮಗೋಸ್ಕರ ಈ ಪತ್ರಿಕೆಯಲ್ಲಿ ವಿಶ್ಲೇಷಣೆ ಮಾಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ತುಂಬ ಇಂಪಾರ್ಟೆಂಟ್, ನಿಮ್ಮ Annual exam ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಸೊ ಇದು ಎದರ ಮೇಲೆ ಅಂದರೆ question bank, revise question bank ಮೇಲೆ ಪೂರ್ತಿಯಾಗಿ 80 ಮಾರ್ಕ್ಸನ್ನು ಸೆಟ್ ಮಾಡಿದ್ದೀನಿ. ಸೊ ಅದನ್ನು ಆನ್ಸರ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ಈ ಎರಡು ಕಾನ್ಸೆಪ್ಟ್ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಗ್ರಾಮಾಂತರ ಅಂತ. ಸೊ ಈ ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ನನಗೆ ತುಂಬ ಚೆನ್ನಾಗಿ ಅನಿಸಿರೋದು. ಹಾಗಾಗಿ ಅದರಿಂದ ಒಂದಿಷ್ಟು ಸೊ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಂಟೆಂಟನ್ನು ತಗೊಂಡು ಸೊ ಈ ಒಂದು ಪತ್ರಿಕೆಯನ್ನು ಸೆಟ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೀವು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು ಖಂಡಿತವಾಗ್ಲೂ. ಹಾಗಾಗಿ ಸೊ ನೋಡೋಣ ಏನೇನು ಪೇಪರ್ನಲ್ಲಿ ಯಾವ ರೀತಿಯಾಗಿ ಸೆಟ್ ಮಾಡಿದ್ದೀನಿ ಅಂತ ನೋಡೋಣ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಯಾರಾದರೂ ನೀವು ಸೆಕೆಂಡ್ ಇಯರ್ ನಿಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಕಳಿಸಿ, ಹೌದಾ? ಸೊ ಓಕೆ, ಸೊ ಇವತ್ತು ಲೇಟ್ ಮಾಡೋದು ಬೇಡ. ಸೊ ಕಂಟೆಂಟಿಗೆ ಮೂವ್ ಆಗೋಣ. ಈ ಥರ ಒಂದು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿದ್ದೀನಿ, ಹೌದಾ? So choose the correct answers. So ಇದರಲ್ಲಿ 5 ಪ್ರಶ್ನೆಗಳಿದಾವೆ. ಸೊ ಅದಕ್ಕೂ ಆನ್ಸರ್ ಎಲ್ಲ ಕೂಡ ಕೊಟ್ಟಿದ್ದೀನಿ, ಕೆಳಗಡೆ ಇದೆ. ಫಿಲ್ ಇನ್ the blanks 5 ತೊಗೊಂಡಿದ್ದೀನಿ. ಮ್ಯಾಚ್ the following ಇದೆ. ಸೊ 1 ವರ್ಡ್ಸ್ ಇದಾವೆ. ಆನಂತರ ಸೊ ಬಿ ಪಾರ್ಟಿಗೆ ಬಂದಿದ್ದೀನಿ. ಅದಾದ ನಂತರ ಸಿ ಪಾರ್ಟು ಸ್ನೇಹಿತರೆ, ಇಲ್ಲಿ ನೋಡಿ. ಸೊ ಒಂದು ಎರಡು ಮಾತ್ರ ಇಲ್ಲಿ ಪ್ರಾಬ್ಲಮನ್ನು ಹಾಕ್ಕೊಂಡಿದ್ದೀನಿ. ಸೊ 2ರಿಂದ 3 ಉಳಿದಿದ್ದೆಲ್ಲ ಥಿಯರಟಿಕಲ್ ಕೊಟ್ಟಿದ್ದೀನಿ. ಆನಂತರ 6 ಮಾರ್ಕ್ಸ್ಗೆ ಸೊ ಇಲ್ಲಿ ಕೂಡ ಒಂದು 2 ಸಮಸ್ಯೆಗಳನ್ನು ಕೊಟ್ಟಿದ್ದೀನಿ, 2 ಪ್ರಾಬ್ಲಮ್ಸು. ಸೊ ಒಂದು ಬರ್ಬೋದು ಎನ್ವಲ್ಗೆ, ಇರಲಿ ಪರವಾಗಿಲ್ಲ. ಅದಾದ ನಂತರ ಈ ಪಾರ್ಟಿನಲ್ಲಿ ಹೊಸದಾಗಿರುವಂಥ ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ, ಹೌದಾ? 5ನೇ ಅಧ್ಯಾಯದಲ್ಲಿ ಬರುವಂಥದ್ದು ಒಂದು ಪ್ರಶ್ನೆ ಆದರೆ, so next money and banking ಪ್ರಶ್ನೆ ಇದೆ, ಅದನ್ನು ತೊಗೊಂಡಿದ್ದೀನಿ, ಹೌದಾ? ಅದಾದ ನಂತರ ನೆಕ್ಸ್ಟ್ ಏನಂತಂದರೆ ಒಂದು ಇನ್ಕಮ್ ಡಿಟರ್ಮಿನೇಷನ್ಸ್ ಇದೆಯಲ್ಲ ಅದು. ಸೊ ಈ ಇಷ್ಟು ಚಾಪ್ಟರ್ನಿಂದ ಈ ಮೂರಲ್ಲಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡಿದ್ದೀನಿ. ಇವಾಗ ನೋಡಿ, ಒಂದೇ ಒಂದು ಕಾಂಟೆಂಟು, ಇವಾಗ ಡೈರೆಕ್ಟ್ ಆನ್ಸರ್ಗಳು ಬರ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೊ TU ಸ್ಥಿರವಾಗಿದ್ದಾಗ MU ಏನಾಗಿರುತ್ತೆ ಅಂತ ಕೇಳಿದಾನೆ, ಅಂದರೆ ಮಾರ್ಜಿನಲ್ ಯುಟಿಲಿಟೀಸ್ ಶೂನ್ಯ ಆಗಿರುತ್ತೆ ಅಂತ. ಸೊ ನೀವು ನೆನ್ಪಿಟ್ಕೊಳ್ಳಿ. ಸೊ ಭಾಳ ಜನ ಇಲ್ಲಿ ಋಣಾತ್ಮಕ ಧನಾತ್ಮಕ ಅಂತೆಲ್ಲನೂ ಹೇಳ್ತಾರೆ, ಇಲ್ಲ ಶೂನ್ಯ ಆಗಿರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ TFC 100 ಮತ್ತು TVC so ಏನಂದರೆ 225 ಅಂತ ಕೊಟ್ಟಿದ್ದೀನಿ, ಹೌದಾ? ಇದನ್ನು ಸ್ವಲ್ಪ ಮಾಡಿಫೈ ಮಾಡಿ ಕೊಟ್ಟಿದ್ದೀನಿ. ಹಾಗಾದರೆ ಇವೆರಡು ಪ್ಲಸ್ ಮಾಡೋದ್ರಿಂದ 325 ಆಗುತ್ತೆ. ಬಿ ಆಪ್ಷನ್ ಸರಿ ಹೊಂದುತ್ತೆ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, RBI ಇವರೊಂದಿಗೆ ನೇರವಾಗಿ ಸಂಪರ್ಕ ಅಥವಾ ವ್ಯವಹಾರ ಹೊಂದುವುದಿಲ್ಲ. ಅದು ಜನಸಾಮಾನ್ಯರ ಜೊತೆಗೆ RBI ಯಾವಾಗಲೂ ಕೂಡ ವ್ಯವಹಾರ ಮಾಡುವುದಿಲ್ಲ ಅಂತ. ಮಧ್ಯಂತರ ಸರಕುಗಳ ಪ್ರತ್ಯೇಕ ಲೆಕ್ಕಾಚಾರವನ್ನು ಈ ಕೆಳಗಿನ ದೋಷಕ್ಕೆ ಕಾರಣವಾಗಿದೆ. ಹಾಗಾದರೆ ದ್ವಿಗಣನೆ ನೆನ್ಪಿಟ್ಕೊಳ್ಳಿ, ದ್ವಿಗಣನೆ ಸರಣಿ ಹೊಂದುತ್ತೆ, ಡಬಲ್ ಕೌಂಟಿಂಗ್ ಅಂತ. ನೆಕ್ಸ್ಟ್, ಮುಂಗಡ ಪತ್ರದ ಕೊರತೆಗಳನ್ನು ತುಂಬಲು ಸರ್ಕಾರ ಬಹುತೇಕವಾಗಿ ಇದರ ಮೇಲೆ ಅವಲಂಬಿತವಾಗಿದೆ. ಅಂದರೆ ಸೊ ಸಾಲ, ಅದು ಸಾಲ ಆಂತರಿಕವಾಗಿರ್ಬೋದು, ಬಾಹ್ಯ ಸಾಲ ಆಗಿರ್ಬೋದು. ಹಾಗಾಗಿ ಸೊ ಸಾಲ ಅಂಥೇಳಿ ನಾವು ಬರೋಣ. ನೆಕ್ಸ್ಟ್, ಸೊ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಬೇಕಾಗತ್ತೆ. ಸೊ ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೆ ಪರಸ್ಪರ ತಾಗುವುದಿಲ್ಲ, ನೆನ್ಪಿಟ್ಟುಕೊಳ್ಳಿ. ಉತ್ಪಾದನಾ ಘಟಕ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳ ಎರಡು ಡ್ಯಾಶ್ ಆಕಾರದಲ್ಲಿರುತ್ತೆ, ತೆರೆ ಕೆಳಗಾದ ಇವು ಆಕಾರ ಅಂತೇಳಿ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಅದನ್ನು ಬರೀರಿ. ಆಲ್ರೆಡಿ ಕೊಟ್ಟಿರ್ತಾನೆ ಫಿಲ್ ಇನ್ the blanks ಮೇಲ್ಗಡೆ ಆಪ್ಷನ್, ಬಟ್ ಅಲ್ಲಿ ಒಂದು ಡೆಮ್ಮಿ ಇರುತ್ತೆ ಸ್ನೇಹಿತರೆ, ಅದನ್ನು ನೋಡಿಕೊಂಡು ನಾವು ಕರೆಕ್ಟಾಗಿ ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಸೊ ಅನುಭೋಗಿ ಬೆಲೆ ಸೂಚ್ಯಂಕವನ್ನು ಅನುಭೋಗಿ ಸಾಮಾನ್ಯವಾಗಿ ಡ್ಯಾಶ್ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಅಂದರೆ ಪರ್ಸೆಂಟೇಜ್. ಪರ್ಸೆಂಟೇಜ್ ಅಂದರೆ ಏನಾಗುತ್ತೆ ಕನ್ನಡ ಒಳಗೆ? ಶೇಕಡವಾರು, ನೆನಪಿರಲಿ ನಿಮಗೆ, ಹೌದಾ? ಶೇಕಡವಾರಿನಲ್ಲಿ ಕರೆಕ್ಟಾಗಿ ಸೊ ಅದನ್ನು ವಿಂಗಡಿಸ್ಬೋದು, ಸರಿನಾ? ಎಸ್. ಆಧುನಿಕ ಆರ್ಥಿಕತೆಯಲ್ಲಿ ಹಣವು ನಗದು ಮತ್ತು ಡ್ಯಾಶ್ಗಳನ್ನು ಒಳಗೊಂಡಿರುತ್ತದೆ. ಅದು ಯಾವುದು ಅಂದರೆ ಬ್ಯಾಂಕುಗಳ ಠೇವಣಿ ರೂಪದಲ್ಲಿ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ತಪ್ಪುಗಳು ಮತ್ತು ಡ್ಯಾಶ್ಗಳು ಸಂದಾಯ ಬಾಕಿಯ ಮೂರನೇ ಅಂಶವಾಗಿದೆ, ಅಂದರೆ ಲೋಪ ಅಂತ. ಸೊ ಕೆಲವಲ್ಲಿ ಎಲ್ಲ ಕಳ್ಕೊಂಡು ಹೋಗುತ್ತೆ, ಹಾಗಾಗಿ ಅದು ಲೋಪ ಅಂತೇಳಿ ಹೊಸದಾಗಿ ಸೇರ್ಪಡೆ ಆಗಿರೋದ್ರಿಂದ ಇದನ್ನು ಕೊಟ್ಟಿದ್ದೀನಿ. ಹೊಂದಿಸಿ ಬರೆಯಿರಿ. ಸೊ ಆಲ್ರೆಡಿ ಇದನ್ನು ಆನ್ಸರೇ ಕೊಟ್ಟುಬಿಟ್ಟಿದ್ದೀನಿ ಡೈರೆಕ್ಟ. MPL TPL minus TPL minus L minus 1 ಅಂತ. ನೆಕ್ಸ್ಟ್ ಅಧಿಕ ಬೇಡಿಕೆ QS greater than QD ಅಂತ ನಾವು ಬರಿಬೋದು. ಅಲ್ಲಿ ಏನು ಸಿಂಬಲ್ ಇರುತ್ತೆ ನೋಡ್ಕೊಂಡು ಬರೀರಿ. ಹೊಣೆಗಾರಿಕೆ ಠೇವಣಿಗಳು ಮತ್ತು ಹೂಡಿಕೆ ಬಂಡವಾಳ ಖಾತೆ, ಕೂಲಿ ದರ, ಇದು VMPL ಅಂತ. ಸೊ ನೆನ್ಪಿಟ್ಕೊಳ್ಳಿ, ಇದೊಂದು ಹೊಸ ಕಾಯ್ದೆ, ಇದಕ್ಕೆ ಇದು ಸರಿ ಹೊಂದುತ್ತೆ ಅಂತ ಕೊಟ್ಟಿದ್ದೀನಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಉತ್ಪಾದನಾ ಸಾಧ್ಯತಾ ಗಡಿಯ ಕೆಳಗಿರುವ ಯೋಜನೆಯನ್ನು ಏನನ್ನು ಸೂಚಿಸುತ್ತದೆ? ಇದು ಭಾಳ ಸಲ ನಿಮ್ಗೆ ಚರ್ಚೆ ಮಾಡಿದ್ದೀನಿ, ಒಂದು ಅಂಕದಲ್ಲಿ ಬಂದಿದೆ. ಏನಿಲ್ಲ ಸ್ನೇಹಿತರೆ, ಇವಾಗ ಕಾನ್ವೆಕ್ಸ್ ಟು the origin ಒಳಗೆ ಏನಿರುತ್ತಲ್ಲ, ಸೊ ಅಲ್ಲಿ ಏನು ಅಂತಂದರೆ ಫಾರ್ ಎಕ್ಸಾಂಪಲ್ ಈ ಥರ ಕರ್ವ್ ಇತ್ತು ಅಂದ್ರೆ ಮಧ್ಯದಲ್ಲಿ ಇತ್ತು ಅಂತ ತಿಳ್ಕೊರಿ, ಆ ಕರ್ವ್ ಯಾವುದು ಏನ ಅಂತ ಅರ್ಥ ಕೊಡುತ್ತೆ ಅಂತ ಕೇಳಿದಾನೆ ನೋಡಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಕೆಲವು ಸಂಪನ್ಮೂಲಗಳು ಮತ್ತು ಅಪೂರ್ಣವಾಗಿ ಬಳಕೆ ಮಾಡ್ಕೊಂಡಿವಿ ಮತ್ತು ವ್ಯರ್ಥ ಬಳಕೆಯನ್ನು ಹೊಂದಿದೆ ಅಂತೇಳಿ ಅದನ್ನು ಸೂಚಿಸುತ್ತೆ. ಯಾಕಂದರೆ ನಮ್ಮ ಕೆಪಾಸಿಟಿ ಚೆನ್ನಾಗಿತ್ತು, ನಮ್ಮ ಸಂಪನ್ಮೂಲಗಳು ಚೆನ್ನಾಗಿದ್ದಾವ, ಆದರೂ ಕೂಡ ನಮ್ಗೆ ಬಳಸ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟು ಈ ಪಾಯಿಂಟ್ ಹೇಳುತ್ತೆ. ಹಾಗಾಗಿ ಸೊ ಅದನ್ನೇ ಕೇಳಿದಾನೆ ಇಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬೆಲೆ ಅಂತಸ್ತಿಗೆ ಒಂದು ಉದಾಹರಣೆ ಕೊಟ್ಟಿದ್ದಾನೆ, ಕೇಳಿದ್ದೀನಿ. ಸೊ ಅದನ್ನು ಏನಂತಂದರೆ ಗೋಧಿ, ಅಕ್ಕಿ, ಸಕ್ಕರೆ, ಸೀಮೆ ಎಣ್ಣೆ ಇವೆಲ್ಲ ಬರುತ್ತೆ. ಪೂರೈಕೆ ಎಂದರೇನು ಅಂತ ತೊಗೊಂಡಿದ್ದೀನಿ ನೋಡಿ. ನೀಡಲಾದ ಬೆಲೆ ತಂತ್ರಜ್ಞಾನ ಉತ್ಪಾದನಾಂಗಗಳ ಬೆಲೆಗಳಲ್ಲಿ ಉದ್ಯಮ ಘಟಕಗಳು ಮಾರಾಟ ಮಾಡಲು ಬಯಸುವ ಸರಕಿನ ಪ್ರಮಾಣವನ್ನು ಪೂರೈಕೆ ಎಂದು ಕರೆಯುತ್ತೇವೆ ನೋಡಿ, ಹೌದಾ? ಸೊ ಪೂರೈಕೆ ಅಂದರೆ ಏನಂತಂದರೆ ಒಂದು ನಮ್ಮಲ್ಲಿರುವಂಥ ಒಂದು ವಸ್ತುವಿನ ಬೆಲೆ ಆಗಿರ್ಬೋದು, ಅದರ ತಂತ್ರಜ್ಞಾನ ಆಗಿರ್ಬೋದು, ಸೊ ಇವುಗಳ ಒಂದು ಆಧಾರದ ಮೇಲೆ ಸೊ ಅದು ನಿರ್ಧಾರ ಆಗುತ್ತೆ, ಯಾವುದು ಪೂರೈಕೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡಿ, MPC is equal to 0 ಆದಾಗ ಏನೆಂದು ಅರ್ಥೈಸುವಿರಂತ ಅಂದರೆ ಅನುಭೋಗಿಯು ಆದಾಯ ಬದಲಾದರೂ ಅನುಭೋಗವನ್ನು ಬದಲಾಯಿಸದೆ ಇರಲು ಬಯಸುವ ಸನ್ನಿವೇಶವನ್ನು ನಾವು ಏನಂತ ಕರಿತಾ ಇದ್ದೀವಿ? MPC is equal to 0 ಅಂತ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಅಧಿಕೃತ ಮೀಸಲು ಮಾರಾಟದ ಅರ್ಥ. ಹೌದಾ? ಅಧಿಕೃತ ಮೀಸಲುಗಳಲ್ಲಿ ಬದಲಾವಣೆಗಳನ್ನು ಮಾಡಲು ಸೊ ದೇಶೀಯ ವಿತ್ತೀಯ ಪ್ರಾಧಿಕಾರದಿಂದ ನಡೆಸಲಾಗುವ ಸೊ ವಹಿವಾಟುಗಳನ್ನು ಅಧಿಕೃತ ಮೀಸಲು ವಹಿವಾಟು ಅಂತ ಕರಿತಾ ಇದ್ದೀವಿ. ಹೌದಾ? ಅಧಿಕೃತ ಮೀಸಲು ಅಂತಂದರೆ ಏನು? ಸೊ ಒಂದು ದೇಶ ಅದು ಏನಿದೆ, ಸೊ ವಿತ್ತ ಪ್ರಾಧಿಕಾರ ಹಣಕಾಸಿನ ಇಲಾಖೆ ಏನಿದೆ, ಸೊ ಅದನ್ನು ಇದು ಒಂದು ಅಧಿಕೃತವಾಗಿ ವಹಿವಾಟನ್ನು ಮಾಡೋಕ್ಕೆ ಸೊ ಪ್ರಯತ್ನ ಮಾಡುವಂಥದ್ದು. ನೆಕ್ಸ್ಟ್ ಮಿಶ್ರ ಆರ್ಥಿಕತೆ ಅಂದ್ರೇನು 2 ಅಂಕದಿದೆ ನೋಡ್ಕೊಳ್ಳಿ. ಹೌದಾ? ಭಾಳ ಸಲ ಕೊಟ್ಟಿದ್ದೀನಿ ನಾ, ಇದನ್ನು 2 ಅಂಕದಲ್ಲಿ ಚರ್ಚೆ ಮಾಡಿದ್ದೀನಿ. ಹೌದಾ? ಇಲ್ಲಿ ಸೊ ಕೆಲವು ಪ್ರಮುಖ ಸೊ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತ, ಅದರ ಚಟುವಟಿಕೆ ನಡೆಯುವಂಥ ಸರ್ಕಾರ ಅಂಥ ಒಂದು ಅರ್ಥವ್ಯವಸ್ಥೆಯನ್ನು ನಡೆಯುವಂಥದ್ದು ಮತ್ತು ಆರ್ಥಿಕ ಚಟುವಟಿಕೆ ಮಾರುಕಟ್ಟೆ ಮೂಲಕ ನಡೆಯುವಂಥ ಒಂದು ಪ್ರಕ್ರಿಯೆಯನ್ನು ಮಿಶ್ರ ಆರ್ಥಿಕತೆ. ಸೊ ಅದಕ್ಕೆ ಭಾರತ ಒಂದು ಬ್ರೆಜಿಲ್ ಉತ್ತಮವಾದಂಥ ಉದಾಹರಣೆ. ಅನುಭೋಗಿ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಸೊ ಸರಕಿನ ಬೆಲೆ ಇದೆ, ಇತರೆ ಸರಕುಗಳ ಬೆಲೆ ಇದೆ, ಮತ್ತು ಅನುಭೋಗಿ ಆದಾಯ, ಅವನ ಒಲವು ಮತ್ತು ಅಭಿರುಚಿ ಇವೆಲ್ಲನೂ ಕೂಡ ಒಳಗೊಂಡಿದೆ. ನೆಕ್ಸ್ಟ್ ನೋಡಿ, ದೀರ್ಘಾವಧಿ ಸರಾಸರಿ ವೆಚ್ಚ. ದೀರ್ಘಾವಧಿ ಸರಾಸರಿ ವೆಚ್ಚ ಅಂದರೆ ದೀರ್ಘಾವಧಿಯಲ್ಲಿ ಉತ್ಪನ್ನದ ಪ್ರತಿ ಘಟಕದ ವೆಚ್ಚವನ್ನು ಸೊ ದೀರ್ಘಾವಧಿ ವೆಚ್ಚ, ಸರಾಸರಿ ವೆಚ್ಚ ಅಂತ ಕರಿತಾ ಇದ್ದೀವಿ. LRAC is equal to TC divide by Q. Next, ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದಲ್ಲಿ ಆರ್ಥಿಕತೆ ಪ್ರಮುಖ 4 ವಲಯಗಳು: ಕುಟುಂಬ ಬರುತ್ತೆ, ಉದ್ಯಮ ಬರುತ್ತೆ, ಸರ್ಕಾರ ಬರುತ್ತೆ, ಮತ್ತು ಬಾಹ್ಯ ವಲಯ ಅಂತ ಬರುತ್ತೆ. ನೆಕ್ಸ್ಟ್ ಶೇಖರಣೆ, ತಪಶೀಲ ಪಟ್ಟಿಯ ಶೇಖರಣೆ ಮತ್ತು ಕುಸಿತವನ್ನು ಬರೆಯಿರಿ ಅಂತ ಇದೆ ನೋಡಿ. ಇಲ್ಲಿ ಮೊದಲನೇದಾಗಿ ಶೇಖರಣೆ ಬಗ್ಗೆ ನೋಡೋಣ. ಸೊ ಮಾರಾಟದಲ್ಲಿ ಅನಿರೀಕ್ಷಿತವಾಗಿ ಇಳಿಕೆ ಸಂಭವಿಸಿದರೆ ಉದ್ಯಮ ಘಟಕದಲ್ಲಿ ಮಾರಾಟದ ಮಾಡದೆ ಉಳಿದ ದಾಸ್ತಾನನ್ನು ನಾವು ಇವತ್ತು ಯೋಜಿತವಲ್ಲದ ತಪಶೀಲ ಪಟ್ಟಿಯ ಶೇಖರಣೆ ಅನ್ನುತ್ತೇವೆ. ಅಂದರೆ ಸೊ ನಾವು ಎಂಡ್ ಆಫ್ the last ಇಯರ್ಗೆ ಒಂದು 100 ಯೂನಿಟ್ ಅಷ್ಟು ಇಟ್ಕೋಬೇಕು ಅಂದ್ಕೊಂಡಿರ್ತೀವಿ. ಸೊ ಅವಾಗ ಅಲ್ಲಿ ಏನಾಗುತ್ತಾ ಇದೆ, ಅನಿರೀಕ್ಷಿತವಾಗಿ ಏನಾಗ್ತಾ ಇದೆ, ಸೊ ಅದು ಹೆಚ್ಚಿಗೆ ಉಳಿದು ಬಿಡುತ್ತೆ. ಬೇರೆ ಏನು ಮಾರಾಟ ಮಾಡ್ಬೇಕು ಅಂದ್ಕೊಂಡಿರ್ತೀವಲ್ಲ ಅದು, ಹಾಗಾಗಿ ಅದು ಏನಾಗ್ತಾ ಇದೆ, ತಪಶೀಲ ಪಟ್ಟಿ 100 ಇದ್ದಿದ್ದು ಸೊ 120ಕ್ಕೆ ಏರ್ಬೋದು. ಸೊ ಹಾಗಾಗಿ ಅದ ಒಂದು ಅನಿರೀಕ್ಷಿತ ಅಂಥೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ನೆಕ್ಸ್ಟ್ ಕುಸಿತ ಅಂದ್ರೇನು, ಅದ್ರ ವಿರುದ್ಧ. ಸೊ ಮಾರಾಟದಲ್ಲಿನ ಅನಿರೀಕ್ಷಿತ ಏರಿಕೆಯಿಂದ ಉಂಟಾಗುವ ತಪಶೀಲ ಪಟ್ಟಿ ಕುಸಿತವನ್ನು ಯೋಜಿತವಲ್ಲದ ತಪಶೀಲ ಪಟ್ಟಿ ಕುಸಿತ ಎನ್ನುತ್ತೇವೆ. ಸೊ 100 ಇದ್ದಿದ್ದು ಏನಾಗ್ತಾ ಇದೆ, 75ಕ್ಕೆ ಬರುತ್ತೆ. ಸೊ ಮತ್ತೆ 25ಕ್ಕೆ ಜಾಸ್ತಿ ಡಿಮ್ಯಾಂಡ್ ಬರುತ್ತೆ. ಆ ಡಿಮ್ಯಾಂಡ್ ಬಂದಾಗ ಅಲ್ಲಿ ಏನಾಗುತ್ತೆ, ಸೊ ಈ ಒಂದು ಸಮಸ್ಯೆ ಉಂಟಾಗುತ್ತೆ. ಸರಿನಾ? ಎಸ್. ಸೊ ನೈಜ GDP 400 ಮತ್ತು ನಾಮಮಾತ್ರ GDP 440. ಹಾಗಾದರೆ ಅನಪ್ರಸರಣಕ ಕಂಡುಹಿಡಿಯಿರಿ. ನಾಮಮಾತ್ರ GDP ಮೇಲೆ ಇರಬೇಕು, ನೈಜ GDP ಕೆಳಗಿರಬೇಕು. ಹಾಗಾದರೆ 440 ಭಾಗಿಲೆ 400 ಮಾಡಿ. ಸೊ ಅವಾಗ 1.1 ಆಗುತ್ತೆ. ಮತ್ತು ಇಂಟು 100 ಮಾಡಿಕೊಂಡಾಗ ಅವಾಗ ಏನಾಗ್ತಾ ಇದೆ, 110% ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮಾರುಕಟ್ಟೆ ಬಡ್ಡಿ ದರವು ತುಂಬ ಕಡಿಮೆ ಇದ್ದಾಗ ಜನರು ಭವಿಷ್ಯದಲ್ಲಿ ಬಡ್ಡಿ ದರವು ಹೆಚ್ಚಾಗುತ್ತದೆ ಎಂದು ನಿರೀಕ್ಷಿಸುವ ಮೂಲಕ ಯಾರೊಬ್ಬರು ಹಣವನ್ನು ಬಾಂಡುಗಳ ರೂಪದಲ್ಲಿ ಇಟ್ಟುಕೊಳ್ಳಲಾಗದೆ ನಗದು ರೂಪದಲ್ಲಿ ಇಟ್ಟುಕೊಳ್ಳಲು ಬಯಸುತ್ತಾರೆ. ನೋಡಿ ಸ್ನೇಹಿತರೆ, ಹೌದಾ? ಜನರಿಗೆ ಏನು ಅನಿಸ್ಬಿಡುತ್ತೆ ಅಂದರೆ ಮುಂದಿನ ದಿನದಲ್ಲಿ ಬಡ್ಡಿ ತುಂಬ ಕಡಿಮೆ ಆಗ್ಬೋದು ಅಂತ ಆ ಒಂದು ಉದ್ದೇಶಕ್ಕೋಸ್ಕರ ಬಡ್ಡಿದು ಏನಾಗ್ತಾ ಇದೆ, ಯಾವುದೇ ರೀತಿಯಂಥ ಒಂದು ಜಾಸ್ತಿ ಇನ್ವೆಸ್ಟ್ಮೆಂಟಲ್ಲಿ ತೊಡಗುವುದಿಲ್ಲ. ಹೌದಾ? ಅವರಲ್ಲೇ ಇಟ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅಂಥದ್ದೇ ಒಂದು ಸನ್ನಿವೇಶ ಮುಂದೆ ಏನಾಗ್ತಾ ಇದೆ, ಎಕನಾಮಿ ಒಳಗೆ ಒಂದು ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡುತ್ತೆ. ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳಿದೆ. ಹೌದಾ? ಅದಕ್ಕೆ ದ್ರವ್ಯತಾ ಬಲೆ ಅಂತ ಹೇಳಿದೆ. ಹೇಳಿ ಕರಿತೀವಿ. ನೆಕ್ಸ್ಟ್ ಗುಣಕದ ಅರ್ಥ ನೋಡಿ ಇಲ್ಲಿ. ಇದನ್ನು ಕೂಡ ಭಾಳ ಸಲ ರಿಪೀಟ್ ಮಾಡಿದ್ದೀನಿ ನಾನು, ಬಂದಿದೆ. ಪ್ರಾರಂಭಿಕ ಸ್ವಾಯತ್ತತ ಹೂಡಿಕೆ ಅಥವಾ ವೆಚ್ಚದ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನ ಸಮತೋಲನ ಮೌಲ್ಯದ ಲಾಭ ಹೆಚ್ಚಳ ಅನುಪಾತವನ್ನು ಹೂಡಿಕೆ ಎನ್ನುತ್ತೇವೆ. ನೋಡಿ ಸ್ನೇಹಿತರೆ, delta Y divide by delta A, ಅದನ್ನೇ ನಾವು ಮತ್ತೆ ಮಾಡಿಫೈ ಮಾಡಿದಾಗ 1 ಡಿವೈಡ್ ಬೈ MPC ಅಂತ ಕರಿತಾ ಇದ್ದೀವಿ, 1 ಮೈನಸ್ ಸಿ ಅಂತ. ಹಾಗಾಗಿ ಇದು ರಿಪೀಟ್ ಆಗಿದೆ. ನೆಕ್ಸ್ಟ್ ಇಲ್ಲಿ ನೋಡಿ ಹೊಸದಾಗಿ ಒಂದು ಇಕ್ವೇಷನ್ ಕೊಟ್ಟಿದ್ದೀನಿ. ಹಾಗಾದರೆ ಇಲ್ಲಿ ಹೊಸ ಅನುಭೋಗ ಬಿಂಬಕ C is equal to 200 plus 0.8 ಅಂತ, ಅದನ್ನೇ MPC ಮೌಲ್ಯ 0.8 ಅಂತ ಕರಿತಾ ಇದ್ದೀವಿ. ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೆ. ವಿದೇಶಿ ವ್ಯಾಪಾರದ ನಿರ್ಬಂಧಗಳು, ಸುಂಕ ಮತ್ತು ಕೋಟಾಗಳಂತ. ನೆಕ್ಸ್ಟ್ ಸಿ ಬಗ್ಗೆ ಅಂತ ಬಂದೀನಿ. ಇಲ್ಲಿ ಪ್ರಾಬ್ಲಮ್ ಮೇನ್ ಏನಿದೆಲ್ಲ ಎರಡನೇ ಚಾಪ್ಟರ್ನಲ್ಲಿ ಅದೇ ತೊಗೊಂಡಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಇದು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ, ಸ್ಟಾರ್ಟಿಂಗ್ ಒಳಗೆ ಸಪ್ರೇಟ್ ವೀಡಿಯೋಗಳು ಅದಾವೆ, ನೋಡ್ಕೊಳ್ಳಿ ಒಂದ್ಸಲ. ಹೌದಾ? Yes, delta Q divide by delta P into P divide by Q ಅಂತ. ಅದನ್ನು ಮಾಡ್ಕೊಂಡಾಗ 0.5 ಬರುತ್ತೆ ಮೈನಸ್. ಅದನ್ನು ಮುಂದೆ ನಾವು ಏನು ಮಾಡ್ತಾ ಇದ್ದೀವಿ, ಮೈನಸನ್ನು ತೆಗೆದುಹಾಕಿ 0.5 ಅಂತ ಇಟ್ಟಿವಿ. ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕದ ಮೂರನೇ ಕಂಡೀಷನ್ ಅದು ಕೊಟ್ಟಿಲ್ಲ ಸ್ನೇಹಿತರೆ, ಟೈಪ್ ಮಾಡೋಕ್ಕಾಗಲಿಲ್ಲ, ಹಾಗೆ ಬಿಟ್ಟ. ಅದನ್ನು ನೋಡ್ಕೊಳ್ಳಿ ನೀವು, ಆಲ್ರೆಡಿ Revised question bank ಒಳಗೆ ಕೊಟ್ಟಿದ್ದಿದೆ. ನೆಕ್ಸ್ಟ್ ಬೆಲೆ ಅಂತಸ್ತು, ಇದನ್ನು ಕೂಡ ಸಾಕಷ್ಟು ಸಲ ಬಂದಿದೆ. ಬಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ ಏನಿದೆ ಅಂತ. ಇಲ್ಲಿ ನೋಡಿ ಏನಿದೆ ಅಂದರೆ, ಒಂದು ನಿರ್ದಿಷ್ಟ ಸರಕು ಮತ್ತು ಸೇವೆಗಳಿಗೆ ವಿಧಿಸಬಹುದಾದಂಥ ಬೆಲೆ ಸರ್ಕಾರ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಕನಿಷ್ಠ ಮಿತಿ ಅಂತ ಕರಿತಾ ಇದ್ದೀವಿ, ಅಥವಾ ಬೆಲೆ ಅಂತಸ್ತು. ಬೆಲೆ ಇಲ್ಲಿದ್ದಿದ್ದನ್ನು ಸ್ವಲ್ಪ ಮೇಲೆ ಏರಿಸುತ್ತೆ. ಹೌದಾ? ಬೆಂಬಲ ಬೆಲೆ, ಕನಿಷ್ಠ ಬೆಂಬಲ ಬೆಲೆ, ಕನಿಷ್ಠ ಕೂಲಿ ಕಾಯ್ದೆ, ಈ ಎರಡು ಕಾರ್ಯಕ್ರಮ ಮುಖಾಂತರ ಸರ್ಕಾರ ಈ ನಿಯಮವನ್ನು ಜಾರಿಗೆ ತರುತ್ತೆ. ನೆನ್ಪಿಟ್ಕೊಳ್ಳಿ, ಈ ಡಯಾಗ್ರಾಮ್ ಹಾಕಬೇಕು. ನೆಕ್ಸ್ಟ್ ಹತ್ತಿದ ಬಗ್ಗೆ ಕೊಟ್ಟಿದ್ದೀನಿ, ಇದನ್ನು ಕೂಡ ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿದ್ದೀನಿ, ಸಪ್ರೇಟಾಗಿ ನೋಡ್ಕೊಂಡ್ಬಿಡಿ. ಹೌದಾ? ಅದನ್ನು ಬೇಕಾದರೆ ಯಾಕಂದರೆ ಇದು ಸಿಂಪಲ್ ಇದೆ ನೋಡಿ, ಇಲ್ಲಿ ಏನು ಇದಿಲ್ಲ. ಮೊದಲು ಇಕ್ವೇಷನ್ ಕೊಟ್ಟಿದ್ದು ನಾನು ಮಾಡಿಫೈ ಮಾಡಿಕೊಟ್ಟಿದ್ದೀನಿ 400 ಮೈನಸ್ 40 ಅಂತ. ಅವು ಎರಡು ಮೈನಸ್ ಮಾಡಿದಾಗ 320 360 ಆಗುತ್ತೆ. ಆಮೇಲೆ ಈ ಹೊಸ ಇಕ್ವೇಷನ್ಸು 20 ಪ್ಲಸ್ 40, ಪಿ ಬೆಲೆ 40 ಇದೆಯಲ್ಲ, ಅದನ್ನು ಎರಡು ಪ್ಲಸ್ ಮಾಡ್ಕೊಂಡಿದ್ದೀನಿ, 60 ಆಗುತ್ತೆ. ಹಾಗಾಗಿ 360 ಭಾಗಿಲೆ 60 ಮಾಡಿದಾಗ 6. ಮೊದಲಿನ ಕೂಡ 6 ಆನ್ಸರ್ ಇದೆ, ಬಟ್ ಅಲ್ಲಿ ಬೇರೆ ಡೇಟಾ ಇದೆ.
ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರ ಉಗಮ ಹುಟ್ಟು. ಸೊ ಇದನ್ನು ಕೂಡ ಭಾಳ ಸಲ ಎಕ್ಸ್ಪ್ಲನೇಷನ್ ಮೊನ್ನೆ ಮಾಡಿದ್ದೀನಿ. ಸೊ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಿರಿ ನೀವು, ಬೆಂಗಳೂರು ನಾರ್ತು ಮತ್ತು ಇದರಲ್ಲಿ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ಕೊಳ್ಳಿ, ಹೌದಾ? ಮತ್ತು ಸಪ್ರೇಟ್ ಕೂಡ ಮಾಡಿದ್ದೀನಿ. ನೆಕ್ಸ್ಟ್ ಇದು ಒಂದು ಪ್ರಾಬ್ಲಮ್, ಇದನ್ನು ಕೂಡ ಪ್ರಾಬ್ಲಮ್ ಮೊನ್ನೆ ತಾನೇ ಅಪ್ಲೋಡ್ ಆಗಿದೆ ರೀಸೆಂಟಾಗಿ ಒಂದು. ಸೊ ನ್ಯಾಷನಲ್ ಇನ್ಕಮ್ ಒಳಗೆ ಇದೆ, ಹೊಸ ಮಾಡಿಫೈ ಮಾಡಿಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಇವೆಲ್ಲ ಡಿಪ್ರಿಸಿಯೇಷನ್ ಕಾಸ್ಟ್ ಕಂಡುಹಿಡಬೇಕಲ್ಲ, ಸೊ ಅದನ್ನು ಮಾಡಿದ್ದೀನಿ. ಸೊ ಇಲ್ಲಿ 400 ಬಂದಿದೆ, ಇದನ್ನು ಕೂಡ ಮೊನ್ನೆ ತಾನೇ ಅಪ್ಲೋಡ್ ಆಗಿದೆ, ನೋಡ್ಕೊಳ್ಳಿ, ಸರಿನಾ? ಸಮಗ್ರ ಅರ್ಥಶಾಸ್ತ್ರ ಅಥವಾ ಆರ್ಥಿಕ ಸಮತೋಲನ ಪೂರೈಕೆ ಭಾಗ ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತ. ನೆಕ್ಸ್ಟ್ ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯಗಳು, ಹೌದಾ? ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯಗಳನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ರಿವೈಸ್ ಕ್ವಶನ್ ಬ್ಯಾಂಕಲ್ಲಿದೆ. ಮುಕ್ತ ಮಾರುಕಟ್ಟೆ 3 ಕೊಂಡಿಗಳನ್ನು ಕೂಡ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಸೊ ಇದು ಲಾಸ್ಟ್ ಚಾಪ್ಟರ್ನಲ್ಲಿದೆ, ಹೌದಾ? ಸೊ ನೆಕ್ಸ್ಟ್ ಇದು ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಬೇಡಿಕೆ ರೇಖೆಯೊಂದಿಗಿನ ಚಲನೆಗಳು ಮತ್ತು ಬೇಡಿಕೆ ರೇಖೆಯ ಪಲ್ಲಟಗಳನ್ನು ಎರಡು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತ, ಹೌದಾ? ಸೊ ಇಲ್ಲಿ ಯಾಕೆ ಯಾಕೆ ಏನೇನು ಕಾರಣ ಆಗುತ್ತೆ ಅಂತ ನೋಡಿ, ಇಲ್ಲೊಂದು ಡೈಗ್ರಾಮ್ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ಇಲ್ಲೊಂದಿದೆ. ಈ ಎರಡು ಡೈಗ್ರಾಮ್ ಮುಖಾಂತರ ನಾವು ಎಕ್ಸ್ಪ್ಲೇನ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಉಪ್ಪಿನ ಬೇಡಿಕೆ ಮತ್ತು ಪೂರೈಕೆ, ಇದು ಕೂಡ ಅಪ್ಲೋಡ್ ಆಗಿದೆ 6 ಮಾರ್ಕ್ಸ್ಗೆ, ನೋಡ್ಕೊಳ್ಳಿ. ಮೊದಲ QD is equal to QS ಕಂಡುಹಿಡಿದ್ದೀನಿ. So ಇದು ಪಿ ಬೆಲೆ 10 ಬರುತ್ತೆ, ಹಾಗಾಗಿ ಉಪ್ಪಿನ ಸಮತೋಲನ ಬೆಲೆ 10 ಅಂತ ಬರೆದಿದ್ದೀನಿ. ಅದಾದ ನಂತರ ನೆಕ್ಸ್ಟ್ ನಮ್ಗೆ 10ನ್ನು ಕಂಡುಹಿಡಿದಾಗ ನಮ್ಮ ಉಪ್ಪಿನ ಮಾರುಕಟ್ಟೆ ಸಮತೋಲನ ಬೇಡಿಕೆ ಪ್ರಮಾಣ 90 ಆಗಿದೆ. ಮತ್ತು ಅದೇ ರೀತಿ ಪೂರೈಕೆ ಪ್ರಮಾಣನೂ ಕೂಡ ಅಷ್ಟೇ ಆಗಿರುತ್ತೆ, ಎರಡೂ ಕೂಡ. ಹಾಗಾಗಿ ಕೆಳಗದೆ ಬರ್ದೀನಿ ನೋಡಿ. ಬಿಗೆ ಬಂದಿದ್ದೀನಿ ಇಲ್ಲಿ. ಸೊ ಮತ್ತೆ ನೆಕ್ಸ್ಟ್ ಹೊಸದಾಗಿ ಇಕ್ವೇಷನ್ ಹಾಕ್ಕೊಂಡು ಅಲ್ಲಿ ಏನು ಮಾಡ್ತಾ ಇದ್ದೀನಿ, ಬೆಲೆನ ಕಂಡುಹಿಡಿದೀನಿ, 20 ಆಗಿದೆ. ಹಾಗಾಗಿ QD ಮತ್ತು QS ಅನ್ನು ಕಂಡುಹಿಡಿದಾಗ 80 80 ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅದಾದ ನಂತರ ಟ್ಯಾಕ್ಸನ್ನು ಹಾಕಬೇಕು. ಆ ಟ್ಯಾಕ್ಸ್ 3 ಹಾಕಿದಾಗ ಅಲ್ಲಿ ಏನಾಗ್ತಾ ಇದೆ, ಪಿ ಬೆಲೆ 12 ಆಗುತ್ತೆ. ಆ ಬಿ ಬೆಲೆ 12 ಆದಾಗ ಅವಾಗ 88 88 ಆಗುತ್ತೆ, ಸರಿನಾ? ಈ ಥರ ನೀವು ಅದನ್ನು ಸಮ್ ಮಾಡಿ ತೋರಿಸ್ಬೇಕು. ಓಕೆ, ಇದಾದ ನಂತರ ನೆಕ್ಸ್ಟ್ ನ್ಯಾಷನಲ್ ಇನ್ಕಮ್ ಒಳಗೆ ಅಕೌಂಟಿಂಗ್ ಒಳಗೆ ಇದು ಮೂರನೇ ನೆಕ್ಸ್ಟ್ ಒಂದು ಪ್ರಶ್ನೆ ತೊಗೊಂಡಿದ್ದೀನಿ ಇದು. ಸೊ ಇಲ್ಲಿ ಕೂಡ ಡೇಟಾ ಚೇಂಜ್ ಮಾಡಿದ್ದೀನಿ ನೋಡ್ಕೊಳ್ಳಿ ಸ್ನೇಹಿತರೆ. ಮೊದಲು 1000 ಇತ್ತು, ಇಲ್ಲಿ 1500 ಕೊಟ್ಟಿದ್ದೀನಿ. ಸೊ ಅಲ್ಲಿ ನೋಡಿ 100 ಇತ್ತು, 150, ಈ ಥರ ಎಲ್ಲ ಚೇಂಜಸ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. So NDP is equal to GDP at market price ಅಂತ ಕರಿತಾ ಇದ್ದೀವಲ್ಲ, ಮೈನಸ್ ಡಿಪ್ರಿಷಿಯೇಷನ್ ಕಾಸ್ಟ್, ಅದನ್ನು ಕಳೆಯಿರಿ 1150 ಬರುತ್ತೆ. Next GNP at market price ಮಾಡಬೇಕಾದ್ರೆ GDP at market price NFI ಅನ್ನು ಬರಬೇಕು, ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಮಾಡ್ಕೊಂಡಾಗ 1650 ಅಂತ ಬಂದಿದೆ, ಅದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಎಫ್ಗೆ ಆನ್ಸರ್ ಇದೆ ಹಾಗಾಗಿ. ಸೊ ಇವೆಲ್ಲ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ FE ನೋಡಿ, NNP at FC ಅಂತ ಕರಿತಾ ಇದ್ದೀವಿ. ಇದನ್ನು ರಾಷ್ಟ್ರೀಯ ಆದಾಯ ಅಂತ ಕೂಡ ಕರಿತಾ ಇದ್ದೀವಿ. ರಾಷ್ಟ್ರೀಯ ಆದಾಯಕ್ಕಿಂತ GNP ಯಾವಾಗಲೂ ಹೆಚ್ಚಾಗಿರುತ್ತದೆ. ನೋಡಿ ಸ್ನೇಹಿತರೆ, ಅಲ್ಲಿ 1500 ಇತ್ತು, ಹೌದಾ? GDP at market price. ಇಲ್ಲಿ ಏನು ಬಂದಿದೆ? ಸೊ ಇಲ್ಲಿ ನೋಡ್ರಿ, GNP ಎಷ್ಟು ಬಂದಿದೆ ಅಂತಂದರೆ 1650. ಅದಕ್ಕೆ ಕಂಪೇರ್ ಮಾಡಿದಾಗ ಹೆಚ್ಚಿಗೆ ಐತಲ್ಲ? ಎಸ್. ನೆಕ್ಸ್ಟ್ ನೋಡಿ, ಇದನ್ನು ಕೂಡ ಮೊನ್ನೆ ತಾನೇ ಡಿಸ್ಕಷನ್ ಮಾಡಿದ್ದೀನಿ, ನಿಮಗೆ ಬಂದಿದೆ ನೋಡ್ರಿ. ಅಂತಿಮ ಸರಕುಗಳ ಮಾರುಕಟ್ಟೆಯಲ್ಲಿ ಗುಣಕದ ಯಾಂತ್ರಿಕತೆಯನ್ನು ವಿವರಿಸಿರಿ ಅಂತ, ಹೌದಾ? ಎಸ್. ಇವೆಲ್ಲ ಇಕ್ವೇಷನ್ ನಾನೇ ಮಾಡಿದ್ದು ಸ್ನೇಹಿತರೆ. ಸೊ ಇದನ್ನು ಯೂಸ್ ಮಾಡ್ಕೋಬೋದು ಅಂತ. ನೆಕ್ಸ್ಟು ಕೊಳ್ಳುವ ಶಕ್ತಿ, ಇದನ್ನು ಕೂಡ ಮೊನ್ನೆ ತಾನೇ ಅಪ್ಲೋಡ್ ಆಗಿದೆ, PPP ಅಂತ, ಹೌದಾ? ಲಾಸ್ಟ್ ಚಾಪ್ಟರ್ನಲ್ಲಿ ಇದೆ ನೋಡಿ. ಇಲ್ಲಿ ನೋಡ್ರಿ, ಇದ್ರ ಮೇಲೆ ಒಂದು ಪ್ರಾಬ್ಲಮ್ ಕೊಟ್ಟಿನಿ 41ರ ಮೇಲೆ. ಇಲ್ಲಿ ಸ್ನೇಹಿತರೆ ಸ್ವಲ್ಪ ನಿಮ್ಗೆ ಡೇಟಾ ಚೇಂಜ್ ಮಾಡಿ ಆರನೇದು ಕೊಟ್ಟಿನಿ. ಆ್ಯಕ್ಚುಲಿ ನಾಲ್ಕರ ಮೇಲೆ ಇದು ಇಕ್ವಿಲಿಬ್ರಿಯಮ್ ಆಗುತ್ತೆ. ಇದು ಹಳೇದು ಇದರಲ್ಲೇ ತೊಗೊಂಡಿನಲ್ಲ, ಹಾಗೆ ಅದು ಕಾಪಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೂರರ ಮೇಲೆ ಇಕ್ವಿಲಿಬ್ರಿಯಮ್ ಅಂತ ತೋರಿಸಿದೆ. ಸೊ ಈ ಡೇಟಾ ಬಂತಂದ್ರೆ ನಾಲ್ಕು ಆಗುತ್ತೆ. ಯಾಕಂದ್ರೆ ಸೊ ಎರಡು ಕಡೆ ಏನಾಗುತ್ತೆ, ನಾಲ್ಕು ನಾಲ್ಕು ಚೇಂಜ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಡಿಮಾನಿಟೈಸೇಷನ್ ಕೊಟ್ಟಿದ್ದೀನಿ, ಹೌದಾ? ನೆಕ್ಸ್ಟ್ ಇದು ಯಾವುದು, QD is equal to QS ಅಂತ ನೋಡ್ಕೊಳ್ಳಿ. ಇಷ್ಟು ಇವತ್ತಿನ ವಿಡಿಯೋನಲ್ಲಿ ಕೊಡ್ಬೇಕು ಅಂದ್ಕೊಂಡೆ ಸ್ನೇಹಿತರೆ. So thank you everyone, ನಮಸ್ತೆ.